Hey guys, welcome back to my channel. ಇವತ್ತು ನಾನು meeshoದಿಂದ ಗೋಲ್ಡ್ ಪ್ಲೇಟೆಡ್ ನೆಕ್ಲೇಸನ್ನು ಪರ್ಚೇಸ್ ಮಾಡಿದ್ದೇನೆ. ಸೊ ಇದು ತುಂಬ ಉಪಯೋಗವಾಗುತ್ತೆ. ಸೊ ಇದು ಬಂದ್ಬಿಟ್ಟು ಮದುವೆಗೆ ಹಾಗೂ ಸೀರೆ ಎಲ್ಲ ಹಾಕುವಾಗ ಸೇಮ್‌ಟು ಸೇಮ್ jewellery ಥರನೇ ಕಾಣಿಸುತ್ತೆ. ಸೊ ಇದು ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಸೊ ಇದನ್ನು ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಇದರ ಪ್ಯಾಕೇಜ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇದರಲ್ಲಿ ಒಂದು ಬಾಕ್ಸ್ ಇದೆ, ಆ ಬಾಕ್ಸ್ನೊಳಗೆ ಹಾಕಿದ್ದಾರೆ. ಸೊ ಇದನ್ನು ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಮತ್ತು ನಮಗೆ ಇದನ್ನು ಆಗಾಗ ಉಪಯೋಗ ಕೂಡ ಮಾಡ್ಬೋದು. ನೋಡ್ಬೋದು, ಇಲ್ಲಿ ನಾನೀಗ ಓಪನ್ ಮಾಡಿ ತೋರಿಸ್ತೇನೆ ಹೇಗಿದೆ ಅಂತ. ಸೊ ಇದು ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇಷ್ಟು ಕಡಿಮೆ ರೇಟ್ನಲ್ಲಿ ಎಲ್ಲಿಯೂ ಕೂಡ ನಿಮಗೆ ಸಿಗೋದಿಲ್ಲ. ಇಲ್ಲಿ ಫ್ಯಾನ್ಸಿ ಸ್ಟೋರಿಗೆಲ್ಲ ನಿಮಗೆ ಹೋಗಿ ನೋಡ್ಬೋದು, ಇದರ ರೇಟೆಲ್ಲ ತುಂಬ ಜಾಸ್ತಿ ಹೇಳ್ತಾರೆ. ಬಟ್ ಇದು meeshoದಲ್ಲಿ ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಅದು ಸೆಟ್ಟಾಗಿ ಸಿಗ್ತಾ ಇದೆ, ಇಯರಿಂಗ್ಸ್ ಕೂಡ ಸಿಗ್ತಾ ಇದೆ. ಸೊ ಇದರಲ್ಲಿ ಎರಡು ನೆಕ್ಲೆಸ್ ಹಾಗೂ ಒಂದು ಇಯರಿಂಗ್ ಸೆಟ್ ಸಿಗ್ತಾ ಇದೆ. ಸೊ ತುಂಬ ಚೆನ್ನಾಗಿದೆ, ಇದರ ಕಲರ್ ಕೂಡ ತುಂಬ ಚೆನ್ನಾಗಿದೆ, ಸೇಮ್‌ಟು ಸೇಮ್ ಆ್ಯಂಟಿಕ್ ಥರನೇ ಕಾಣಿಸ್ತಾ ಇದೆ. ಸೊ ಇದು ಬಂದ್ಬಿಟ್ಟು ಸೌತ್ ಇಂಡಿಯನ್ ಪಿಕಾಕ್ ನೆಕ್ಲೆಸ್ ಅಂತ ಹೇಳ್ತಾರೆ. ಸೊ ಇದು ತುಂಬ ಚೆನ್ನಾಗಿದೆ, ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಇದು ಒಂದು ಮಾಲೆ ನೆಕ್ಲೆಸ್ ಮತ್ತು ಇದೊಂದು ನೆಕ್ಲೆಸ್, ಅದು ಬಂದ್ಬಿಟ್ಟು ಒಂದು ಇಯರಿಂಗ್ ಸೆಟ್ ಇದೆ. ಈಗ ಇದನ್ನು ನಾನು ಓಪನ್ ಮಾಡಿ ತೋರಿಸ್ತೇನೆ. ಇದರ ಬಾಕ್ಸ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ ಒಂದು ದೊಡ್ಡ ನೆಕ್ಲೆಸ್ ಹಾಗೂ ಒಂದು ಸಣ್ಣದಾದ ನೆಕ್ಲೆಸ್ ಇದೆ. ಸೊ ಇದರಲ್ಲಿ ನಮಗೆ ಈಗ ಒಂದನ್ನು ಓಪನ್ ಮಾಡಿ ನೋಡೋಣ. ಫಸ್ಟಿಗೆ ನಾನು ಇಲ್ಲಿ ಇದನ್ನು ಓಪನ್ ಮಾಡಿ ನೋಡ್ತಾ ಇದ್ದೇನೆ. ಇದು ಸಣ್ಣದ ದೊಡ್ಡದಂತ ಗೊತ್ತಿಲ್ಲ, ನೋಡಬೇಕು ಈಗ. ಸೊ ಇದನ್ನು ಓಪನ್ ಮಾಡಿ ನೋಡೋಣ. ನೋಡ್ಬೋದು, ಇಲ್ಲಿ ಒಳ್ಳೆ ಕ್ವಾಲಿಟಿಯಲ್ಲಿ ಬಂದಿದೆ, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಇದು ಬಂದುಬಿಟ್ಟು ಸಣ್ಣದು ಕಾಣಿಸುತ್ತೆ, ನೆಕ್ಸ್ಟ್ ದೊಡ್ಡದಿರುತ್ತೆ. ನೋಡ್ಬೋದು, ಇಲ್ಲಿ ಪರ್ಲ್ ವರ್ಕ್ ಎಲ್ಲ ಆಗಿ ರೆಡ್ ಮತ್ತು ಗ್ರೀನ್ ಸ್ಟೋನಲ್ಲಿ ಬಂದಿದೆ. ಮತ್ತು ಸೇಮ್‌ಟು ಸೇಮ್ ಇದು ಆ್ಯಂಟಿಕ್ ಥರನೇ ಕಾಣಿಸ್ತಾ ಇದೆ. ಸ್ಯಾರಿಗೆಲ್ಲ ಹಾಕಿದ್ರೆ ಅಂತೂ ಸಖತ್ತಾಗಿ ಕಾಣಿಸುತ್ತೆ. ಇದರಲ್ಲಿ ಅಡ್ಜಸ್ಟೇಬಲ್ ಕೂಡ ಮಾಡ್ಬೋದು. ನೋಡ್ಬೋದು, ಇಲ್ಲಿ ನೋಡ್ಬೋದು ನೀವು, ಡಿಸೈನ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿಯ ಫ್ಯಾನ್ಸಿ ಸ್ಟೋರಲ್ಲಿ ನಾವು ಇದೇ ನೆಕ್ಲೆಸನ್ನು ನಾವು ಎಷ್ಟು ರೇಟ್ ಇರುತ್ತೆ ಅಂತ ನೋಡುವಾಗ 1500 ಅಂತ ಹೇಳ್ತಾ ಇದ್ದಾರೆ. ತುಂಬ ಜಾಸ್ತಿ ಹೇಳ್ತಿದ್ದಾರೆ ರೇಟ್. ಬಟ್ ಬಾಡಿಗೆಗೆ ಕೊಡೋದಾದರೆ 500 ಅಂತ ಹೇಳಿದ್ರು. ಇದು ಬಾಡಿಗೆಗೂ ಕೂಡ ಮತ್ತು ನಾವು 1500 ಕೊಟ್ಟು ತೆಗೆಯೋದಕ್ಕಿಂತ meeshoದಲ್ಲಿ ಸಿಕ್ಕರೆ ಅತೀ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ನೋಡ್ಬೋದು. ಇನ್ನೊಂದು ಈಗ ಓಪನ್ ಮಾಡಿ ತೋರಿಸ್ತೇನೆ. ಇದು ಬಂದುಬಿಟ್ಟು ದೊಡ್ಡದು ಕಾಣಿಸುತ್ತೆ, ದೊಡ್ಡದಾದ ನೆಕ್ಲೆಸ್ ಕಾಣಿಸುತ್ತೆ. ಅದು ಸಣ್ಣದು ಮತ್ತು ಇದು ದೊಡ್ಡದು. ನೋಡ್ಬೋದು, ಎರಡು ನೆಕ್ಲೆಸ್ ಸಿಗ್ತಾ ಇದೆ ಕಡಿಮೆ ರೇಟ್ನಲ್ಲಿ. ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ ನೋಡ್ಬೋದು, ಅದೇ ಸೇಮ್ ಪ್ಯಾಟರ್ನಲ್ಲಿ ಬಂದಿದೆ, ಬಟ್ ಇದು ದೊಡ್ಡ ಸೈಜ್ ಇದು. ಫಸ್ಟ್ ನಮಗೆ ಈ ದೊಡ್ಡದು ಹಾಕಿದ ಮೇಲೆ ಸಣ್ಣದಾಗಿ ಅದು ಕೂಡ ಹಾಕಬೇಕು. ಆಗ ನಾವು ಸ್ಯಾರಿ ಹಾಕಿದರೆ ಫುಲ್ ಇದು ನಮ್ಮನ್ನು ಕವರ್ ಮಾಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಒಳ್ಳೆಯ ಡಿಸೈನಲ್ಲಿ ಬಂದಿದೆ, ನೋಡ್ಬೋದು. ಅದೇ ಡಿಸೈನಲ್ಲಿ, ಆದರೆ ಇದು ದೊಡ್ಡದು. ನೋಡ್ಬೋದು, ಇಲ್ಲಿ ಪರ್ಲ್ ವರ್ಕ್ ಆಗಿ ರೆಡ್ ಮತ್ತು ಗ್ರೀನಲ್ಲಿ ಅದೇ ಥರ ಡಿಸೈನ್, ಫುಲ್ ಅದೇ ಡಿಸೈನ್, ಬಟ್ ಇದು ದೊಡ್ಡದು. ಸೊ ಇದನ್ನು ಫಸ್ಟ್ ಹಾಕಿ ನಂತರ ಆ ಸಣ್ಣದನ್ನು ಮೇಲೆಗೆ ಹಾಕುವಾಗ ಸಖತ್ತಾಗಿ ಕಾಣಿಸುತ್ತೆ, ಸ್ಯಾರಿಗೆಲ್ಲ ಸೂಪರಾಗಿ ಕಾಣಿಸುತ್ತೆ. ಮತ್ತು ಇದರಲ್ಲಿ ಕೂಡ ಅಡ್ಜಸ್ಟೇಬಲ್ ಇದೆ, ದೊಡ್ಡದು ಸಣ್ಣದೆಲ್ಲ ಮಾಡ್ಬೋದು.
ತುಂಬ ಚೆನ್ನಾಗಿ ಬಂದಿದೆ. ಡಿಸೈನ್ ಎಲ್ಲ ನೋಡ್ಬೋದು, ಕ್ವಾಲಿಟಿ ಕೂಡ ನೋಡ್ಬೋದು. ಹೀಗೆ ಇದನ್ನು ಸಣ್ಣದನ್ನು ಮೇಲೆ ಹಾಕಿ ದೊಡ್ಡದನಿಗೆ ಕೆಳಗೆ ಹಾಕಬೇಕು. ಈ ನೆಕ್ಲೆಸನ್ನು ಹಾಕುವಾಗ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಫುಲ್ ಇದು ನಾವು ಹಾಕುವಾಗ ಜ್ಯುವೆಲ್ಲರಿ ಎಲ್ಲ ಫುಲ್ ಸೆಟ್ಟಾಗಿ ಫುಲ್ ಕವರ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದಕ್ಕೆ ಇಯರಿಂಗ್ ಕೂಡ ಸಿಕ್ಕಿದೆ. ಇಯರಿಂಗ್ಸ್ ಕೂಡ ನೋಡ್ಬೋದು, ತುಂಬ ಚೆನ್ನಾಗಿದೆ. ಅದೇ ಪರ್ಲ್ ವರ್ಕ್ನಲ್ಲಿ ರೆಡ್ ಮತ್ತು ಗ್ರೀನ್ನಲ್ಲಿ ಸ್ಟೋನ್ ಆಗಿ ಬಂದು ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು. ಈ ಇಯರಿಂಗ್ ತುಂಬ ಹೆವಿ ಏನಿಲ್ಲ, ಲೈಟ್ ವೇಟ್ ಆಗಿ ನಮಗೆ ಇದನ್ನು ಕಂಫರ್ಟೇಬಲ್ ಆಗಿ ಯೂಸ್ ಮಾಡ್ಬೋದು. ನೋಡ್ಬೋದು ಇಲ್ಲಿ ಇದರ ವರ್ಕ್ ಎಲ್ಲ ನೋಡ್ಬೋದು, ತುಂಬ ಚೆನ್ನಾಗಿದೆ. ಫ್ಲವರ್ ವರ್ಕ್ ಆಗಿ ನೆಕ್ಲೆಸ್ನಲ್ಲಿರುವ ಅದೇ ಡಿಸೈನಲ್ಲಿ ಇಯರಿಂಗ್ಸ್ ಕೂಡ ಬಂದಿದೆ, ತುಂಬ ಚೆನ್ನಾಗಿದೆ, ನೋಡ್ಬೋದು. ಲೈಟ್ ವೇಟ್ ಆಗಿದೆ. ಸೊ ಇದನ್ನು ನೋಡ್ಬೋದು, ಹೀಗೆ ಸೆಟ್ಟಾಗಿ ಹೀಗೆ ಹಾಕೋದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಸ್ಯಾರಿಗೆಲ್ಲ ಹಾಕಿದರೆ ಫಂಕ್ಷನ್ಗೆ ಹೋದರೆ ಯಾರು ಕೂಡ ಇದನ್ನು ಗೋಲ್ಡ್ ಅಲ್ಲ ಅಂತ ಹೇಳೋದಿಲ್ಲ, ಅಷ್ಟು ಸೂಪರ್ ಆಗಿರುತ್ತೆ. ನೋಡ್ಬೋದು, ನಾನು ಇದನ್ನು ಝೂಮ್ ಮಾಡಿ ಈಗ ತೋರಿಸ್ತೇನೆ. ನೋಡ್ಬೋದು ಹೇಗಿದೆ ಅಂತ, ಸೆಟ್ ಫುಲ್ ಹೇಗಿದೆ ಅಂತ ನೋಡ್ಬೋದು, ಎಷ್ಟು ಸಖತ್ತಾಗಿದೆ ಅಂತ. ಇದರ ರೇಟ್ ಬಂದ್ಬಿಟ್ಟು ಅತಿ ಕಡಿಮೆ ರೇಟ್. ಇದರ ರೇಟ್ ಬಂದ್ಬಿಟ್ಟು ಬರೀ 306 ರೂಪಾಯಿಗೆ ಹಾಗೂ 332 ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ಸಖತ್ತಾಗಿದೆ, ನಿಮಗೆ ಇಷ್ಟವಾಗಿದ್ದರೆ ಪರ್ಚೇಸ್ ಮಾಡ್ಬೋದು. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನೆಕ್ಸ್ಟ್ ನೆಕ್ಲೆಸನ್ನು ನಾನು ತೋರಿಸ್ತೇನೆ. ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಬಂದುಬಿಟ್ಟು ಸೌತ್ ಇಂಡಿಯನ್ ಸ್ಟೈಲ್ನಲ್ಲಿ ಬಂದಿದೆ, ಸೂಪರ್ ಆಗಿದೆ. ಗೋಲ್ಡ್ ಪ್ಲೇಟೆಡಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದನ್ನು ಓಪನ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ. ಅದೇ ಥರ ನೆಕ್ಲೆಸ್ ಬಾಕ್ಸ್ನಲ್ಲಿ ಚೆನ್ನಾಗಿ ಬಂದಿದೆ ಇದು ಕೂಡ. ಇದನ್ನೀಗ ಓಪನ್ ಮಾಡಿ ನೋಡೋಣ. ಇದರಲ್ಲಿ ಮಾತ್ರ ಒಂದು ಸೆಟ್ ನೆಕ್ಲೆಸ್ ಇರೋದು ಹಾಗೂ ಒಂದು ಸೆಟ್ ಜುಮ್ಕಿ ಸೆಟ್ ಇದೆ. ಸೊ ನೋಡ್ಬೋದು, ಇದರ ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಇದರ ಪಿಕ್ಚರ್ ನೋಡಿಬಿಟ್ಟು ನಾನು ಆರ್ಡರ್ ಮಾಡಿರೋದು. ಸೊ ಸಖತ್ತಾಗಿ ಬಂದಿದೆ, ನೋಡ್ಬೋದು ಇಲ್ಲಿ. ಇದರಲ್ಲಿ ಬಂದುಬಿಟ್ಟು ಸ್ಟೋನ್ ವರ್ಕ್ ಇಲ್ಲ. ಸ್ಟೋನ್ ವರ್ಕ್ ಇಲ್ಲದೆ ಇದರಲ್ಲಿ ಕೆಳಗೆ ಪೆಂಡೆಂಟ್ ಥರ ಇದೆಯಲ್ಲ, ಅಲ್ಲಿ ಒಂದು ಲಕ್ಷ್ಮೀ ದೇವಿಯ ಒಂದು ಇದಿದೆ. ಇದು ಕೂಡ ಅಡ್ಜಸ್ಟೇಬಲ್ ಆಗಿ ಹಾಕ್ಬೋದು. ಬಟ್ ಇದನ್ನು ಮೇಲೆ ಚೋಕರ್ ಥರ ಹಾಕಿದರೆ ಚೆನ್ನಾಗಿರ್ಬೋದು ಕಾಣಿಸುತ್ತೆ, ಗೊತ್ತಿಲ್ಲ. ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ. ಸೊ ಗೈಸ್, ಇದು ಕೂಡ ಅತಿ ಕಡಿಮೆ ರೇಟ್ನಲ್ಲಿ ಸಿಕ್ಕಿದೆ. ಸೊ ಸ್ಯಾರಿ ಎಲ್ಲ ಹಾಕುವವರಿಗೆ ಹಾಗೂ ಫಂಕ್ಷನ್ ಎಲ್ಲ ಹೋಗುವವರಿಗೆ ಇದು ತುಂಬ ಯೂಸ್ ಆಗುತ್ತೆ. ಸೊ ನಿಮಗೆ ಇಷ್ಟವಾಗಿದ್ದರೆ ಪರ್ಚೇಸ್ ಮಾಡ್ಬೋದು. ಎಲ್ಲ ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಈಸಿಯಾಗಿ ಪ್ರಾಡಕ್ಟ್ ಡೀಟೇಲ್ಸ್ ನೋಡ್ಬೋದು ಹಾಗೂ ಪರ್ಚೇಸ್ ಮಾಡ್ಬೋದು. ನಾನು ಹಾಕಿದ ಲಿಂಕಿಂದ ನೀವು ಈ ಪ್ರಾಡಕ್ಟನ್ನು ನೋಡುವಾಗ ಕೆಳಗೆ ಈ ಥರದೇ ಪ್ರಾಡಕ್ಟ್ ಕಡಿಮೆ ರೇಟಲ್ಲಿ ಸಿಗ್ತದೆ ಅಂತ ತೋರಿಸ್ತಾರೆ. ಬಟ್ ಅದು ಕ್ವಾಲಿಟಿ ಚೆನ್ನಾಗಿರೋದಿಲ್ಲ. ಸೊ ನೀವು ನೋಡಬೇಕು ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಅಂತ. ಸೊ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ ಅಂತ ಇದೇ ಪ್ರಾಡಕ್ಟನ್ನು ನೀವು ಕಡಿಮೆ ರೇಟ್ನಲ್ಲಿ ಬೇರೆ ಪ್ರಾಡಕ್ಟ್ ತೆಗೆದ್ರೆ ಅದು ಈ ಥರ ಇರೋದಿಲ್ಲ. ಸೊ ನೀವು ಕೇರ್ಫುಲ್ ಆಗಿರಬೇಕು. ಸೊ ಇದರ ಡಿಸೈನ್ ಎಲ್ಲ ನೋಡ್ಬೋದು, ತುಂಬ ಸಖತ್ತಾಗಿ ಬಂದಿದೆ. ಮತ್ತು ಆ ಪೆಂಡೆಂಟಲ್ಲಿ ಲಕ್ಷ್ಮೀ ದೇವಿಯ ಒಂದು ಇದಿದೆ, ಡಿಸೈನ್ ಥರ ಇದೆ. ಮತ್ತು ಇದು ನೋಡ್ಬೋದು, ಒಂದು ಸೆಟ್ ಜುಮ್ಕಿ ಸೆಟ್ ಸಿಕ್ಕಿದೆ, ನೋಡ್ಬೋದು, ತುಂಬ ಚೆನ್ನಾಗಿದೆ. ಲೈಟ್ ವೆಯ್ಟ್ ಆಗಿ ತುಂಬ ಕಂಫರ್ಟೇಬಲ್ ಆಗಿ ನಮಗೆ ಹಾಕ್ಬೋದು, ತುಂಬ ಹೆವಿ ಏನಿಲ್ಲ, ನೋಡ್ಬೋದು.
ತುಂಬ ಚೆನ್ನಾಗಿ ಬಂದಿದೆ. ರೇಟ್ ಕೂಡ ತುಂಬ ಕಡಿಮೆ ಇದೆ. ಇದೇ ತುಂಬ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಮತ್ತು ನೀವು ಬೇರೆ ಪ್ರಾಡಕ್ಟನ್ನು ಇದೇ ಥರದ್ದು ಕಡಿಮೆ ರೇಟ್ನಲ್ಲಿ ತೆಗೆದ್ರೆ ಹೇಗಿರುತ್ತೆ ನೋಡಿ, ಕ್ವಾಲಿಟಿಯನ್ನು ಚೆನ್ನಾಗಿರೋದಿಲ್ಲ. ಸೊ ನೀವು ಯಾವ ಪ್ರಾಡಕ್ಟ್ ನೋಡ್ತೀರಾ ಅದೇ ತೆಗೀರಿ. ಅದರ ಕೆಳಗೆ ಇನ್ನೂ ಕಡಿಮೆ ಇದೆ, ಇನ್ನೂ ಕಡಿಮೆ ಇದೆ ಅಂತ ನೋಡಿದರೆ ಕ್ವಾಲಿಟಿ ಕೂಡ ಕಡಿಮೆ ಕಡಿಮೆಯಾಗಿಯೇ ಸಿಗೋದು. ಸೊ ಗೈಸ್, ಇಯರಿಂಗ್ಸ್ನಲ್ಲಿ ನೋಡ್ಬೋದು, ಮೇಲೆ ಸ್ಟಡ್ನಲ್ಲಿ ರೆಡ್ ಕಲರ್ ಒಂದು ಸ್ಟೋನ್ ಇದೆ. ಸೊ ನೋಡ್ಬೋದು, ಝೂಮ್ ಆಗಿ ಮಾಡಿ ತೋರಿಸ್ತೇನೆ. ಸೂಪರಾಗಿ ಬಂದಿದೆ ನೋಡ್ಬೋದು. ಅಡ್ಜಸ್ಟೇಬಲ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದರ ರೇಟ್ ಬಂದ್ಬಿಟ್ಟು ಅತಿ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಬರೀ 325 ರೂಪಾಯಿಯಲ್ಲಿ ಆನ್ಲೈನ್ ಪೇಮೆಂಟಲ್ಲಿ ಸಿಗ್ತಾ ಇದೆ. 370 ರೂಪಾಯಿಗೆ ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಸಿಗ್ತಾ ಇದೆ. ಸೊ ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಸೊ ನಿಮಗೆ ಅಲ್ಲಿಂದ ಡೀಟೇಲ್ಸ್ ಕೂಡ ನೋಡ್ಬೋದು ಹಾಗೂ ಇಷ್ಟವಿದ್ದರೆ ಪರ್ಚೇಸ್ ಕೂಡ ಮಾಡ್ಬೋದು. ಸೊ ಗಾಯ್ಸ್, ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ ಇಡಿ. ಸೊ ನೋಟಿಫಿಕೇಷನನ್ನು ಆನ್ ಮಾಡಿ ಇಡಿ. ಸೊ ನಾನು ಇದರಲ್ಲಿ ಹೊಸ ಹೊಸ meesho ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿ ಅದರ ರಿವ್ಯೂ ನೀಡ್ತಾ ಇರ್ತೇನೆ. ಸೊ ನಿಮಗೆ ಈಸಿಯಾಗಿ ನನ್ನ ಚಾನಲಿಂದ ನೋಡ್ಬೋದು ಎಲ್ಲ ಪ್ರಾಡಕ್ಟನ್ನು. ಸೊ ನಾನು ನನ್ನ ಈ ಚಾನಲಿನಲ್ಲಿ ಕಿಚನ್ ಪ್ರಾಡಕ್ಟ್ ಹಾಗೂ ಡ್ರೆಸ್ ಹಾಗೂ ಸ್ಲಿಪ್ಪರ್ಸ್ನ ವೀಡಿಯೋ ಎಲ್ಲ ಹಾಕ್ತಾ ಇರ್ತೇನೆ. ಸೊ ನಿಮಗೆ ನೋಡ್ಬೋದು ಹಾಗೂ ನಿಮಗೂ ಕೂಡ ಸಜೆಷನ್ ನೀಡ್ಬೋದು, ಯಾವ ವೀಡಿಯೋ ಮಾಡಬೇಕು ಅಂತ ಕಮೆಂಟ್ ಕೂಡ ಮಾಡ್ಬೋದು. ಸೊ ಗೈಸ್, ನೆಕ್ಸ್ಟ್ ಟೈಮ್ ನಿಮಗೆ ಮೀಶೋದಲ್ಲಿ ಯಾವ ಪ್ರಾಡಕ್ಟಿನ ವೀಡಿಯೋ ಬೇಕು ಅಂತ ಕಮೆಂಟ್ ಮಾಡಿ. ಸೊ ನಾನು ಅದನ್ನು ಪರ್ಚೇಸ್ ಮಾಡಿ ಅದರ ವೀಡಿಯೋ ಮಾಡ್ತೇನೆ. ಸೊ ಗೈಸ್, ಇವತ್ತಿನ gold plated jewellery set necklace ಹಾಗೂ ನಿಮಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ ಸಪೋರ್ಟ್ ಮಾಡಿ. Thank you for watching the video.